ಎಲ್ಲರಿಗೂ ನಮಸ್ಕಾರ ರೀ. ರಂಜಿತಾ ಕಿಚನ್ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ. ಬೆಲ್ ಬಟನ್ ಒತ್ತೋದ್ರಿಂದ ನೋಟಿಫಿಕೇಷನ್, ನಾ ವಿಡಿಯೋ ಬಿಟ್ಟಿದ್ದೆ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ, ಅದಕ್ಕೆ ಬೆಲ್ ಬಟನ್ ಒತ್ತಿರಿ. ಈಗ ಉತ್ತರ ಕರ್ನಾಟಕದ ಶೇಂಗಾ ಹಿಂಡಿ ಯಾವ ಥರ ಮಾಡೋದು ಅಂತ ತೋರ್ಸ್ಲಾತೀನಿ ರೀ. ಶೇಂಗಾ ಹಿಂಡಿ ಆಗಲಿ, ಶೇಂಗಾ ಚಟ್ನಿ ಅಂತಾರೆ, ಹಿಂಡಿ ಅಂತಾರೆ. ಉತ್ತರ ಕರ್ನಾಟಕ ಕಡೆ ನಾವು ಹಿಂಡಿ ಅಂತೀವಿ ರೀ. ಈಗ ಫಸ್ಟ್ ಒಲೆ ಎಲ್ಲ ಪೂಜೆ ಮಾಡ್ಕೊಂಡೇನು. ಒಲೆ ಪೂಜೆ ಮಾಡಿಕೊಂಡು ನಾನು ಒಂದು ತೆವಿ ಇಟ್ಕೊಂಡೀನಿ ರೀ. ತೆವಿ ಒಳಗೆ ಇವು ಉಚ್ಚಿದ ಶೇಂಗಾ ಅಂದ್ರೆ ಮನೆಯಲ್ಲೇ ನಾವು ಹೊಲ್ದಾಗ ಬೆಳೆದೆವು ಉಚ್ಚಿ ಶೇಂಗಾ ಹಿಂಡಿ ಮಾಡ್ಕೊಳತ್ತೇವ್ರಿ. ಅಂದ್ರೆ ಕಾಯಿ ಇರ್ತಾವೆ ರೀ, ಕಾಯಿ ಉಚ್ಚಿ ಇದು ಜವಾರಿ ಶೇಂಗಾ ಇರ್ತಾವೆ ನೋಡಿರಿ, ಅದನ್ನು ನಾವು ಹುರ್ಕೊಳಕತ್ತೀವಿ. ಉಚ್ಕೊಂಡೆವು, ಉಚ್ಚಿ ಇದನ್ನು ಶೇಂಗಾ ಹುರ್ಕೊಳಕತ್ತೀನಿ ರೀ. ಶೇಂಗಾ ಹೆಂಗೆ ಹುರ್ಕೋಬೇಕಂದ್ರೆ ಅತಿ ಜೋರು ಇಟ್ಕೋಬಾರ್ದು ರೀ ಉರಿ. ಯಾಕಂದ್ರೆ ಅತಿ ಜೋರು ಇಟ್ಕೊಂಡು ಅಂದ್ರೆ ಎಲ್ಲ ಶೇಂಗಾ ಎಲ್ಲ ಹೊತ್ತು ಬಿಡ್ತಾವೆ. ಅದ್ರ ಸಲುವಾಗಿ ಅತಿ ಜೋರು ಇಟ್ಕೋಬಾರ್ದು ಶೇಂಗಾದ ಹುರಿತ್ನಾಗ ಉರಿ. ಈಗ ನೋಡಿರಿ, ಈ ಥರ ಹುರ್ಕೋಬೇಕು ಚೆನ್ನಾಗಿ. ನಾವು ಹಸಿ ಬಿಸಿ ಹುರ್ಕೊಂಡೇವು ಅಂದ್ರೆ ಶೇಂಗಾ ಹಿಂಡಿ ಅಷ್ಟು ಚೆನ್ನಾಗಿ ಆಗಂಗಿಲ್ಲ. ಉತ್ತರ ಕರ್ನಾಟಕ ಕಡೆ ಎಲ್ಲರೂ ಅದು ಆಲ್ಮೋಸ್ಟ್ ಬಿಜಾಪುರ ಕಡೆ ಪ್ರತಿಯೊಬ್ಬರ ಮನ್ಯಾಗ ಶೇಂಗಾ ಹಿಂಡಿ ಇರ್ತೈತೆ ರೀ. ಶೇಂಗಾ ಹಿಂಡಿ ಮೊಸ್ರು ಕಂಪಲ್ಸರಿ ಪ್ರತಿಯೊಬ್ಬರ ಮನ್ಯಾಗೂ ಇರ್ತೈತಿ ಅದು ಶೇಂಗಾ ಹಿಂಡಿ. ನಮ್ಮಲ್ಲಿ ಜಾಸ್ತಿ ಅಂದ್ರೆ ಇಷ್ಟ ಒಂದು 2 ವಾರಕ್ಕೊಮ್ಮೆ 3 ವಾರಕ್ಕೊಮ್ಮೆ ಮಾಡ್ತೇವೆ. ಈಗ ಅಚ್ಚ ಖಾರದ ಪುಡಿ ತೊಗೊಂದೀನಿ ರೀ, ಮತ್ತು ಉಪ್ಪು ತೊಗೊಂದೀನಿ ನಾನು, ಸ್ವಲ್ಪ ಜೀರಿಗೆ ತೊಗೊಂದೀನಿ, ಮತ್ತು ಬೆಳ್ಳುಳ್ಳಿ ತೊಗೊಂದೀನಿ. ನೀವು ಬೆಳ್ಳುಳ್ಳಿ ಎಷ್ಟು ಹಾಕ್ತಿರಲ್ಲ ಅಷ್ಟು ಚೆನ್ನಾಗಿರ್ತೈತಿ. ಅದ್ರ ಸೊಟ್ಟಿ ಎಲ್ಲ ತೊಗೊಂಬಂದೀನಿ ನೋಡಿರಿ ನಾನು. ಶೇಂಗಾ ಸೊಟ್ಟಿ ಮ್ಯಾಗಿನೂ ಎಲ್ಲ ತೊಗೊಂಡು ಬಂದೀನಿ. ಈಗ ಒಂದು ಮಿಕ್ಸಿ ಜಾರಿ ತೊಗೊಂದೀನಿ. ಮಿಕ್ಸಿ ಜಾರಿ ಒಳಗೆ ಶೇಂಗಾ ಹಾಕ್ಕೊಳಕತ್ತೀನಿ. ಮತ್ತು ಅವೇನು ನಿಮ್ಮ ಕಡೆ ಎಲ್ಲ ಖಾರ ಉಪ್ಪು ಇಟ್ಕೊಂಡು ನೋಡಿರಿ, ಅವು ಹಾಕ್ಕೊಳಕತ್ತೀನಿ ನೋಡಿರಿ. ನೀವು ಇವು ಶೇಂಗಾ ಎಣ್ಣೆ ಒಳಗೆ ಹುರಿದು ಮಾಡ್ಕೊಬೋದು ರೀ. ಎಣ್ಣೆ ಒಳಗೆ ಹುರಿದು ಮಾಡ್ಕೊಳ್ಳೋದು ಚೆನ್ನಾಗಿರ್ತೈತಿ, ಇದಕ್ಕಿಂತ ಟೇಸ್ಟ್ ಇರ್ತೈತಿ. ಬಟ್ ನಾವು ಎಲ್ಲಿ ಅಂದರೆ ಜಾಸ್ತಿ ಶೇಂಗಾ ಆಗ್ತಾವೆ ಎಲ್ಲಿ ಹುರ್ಕೊಳ್ಳೋದಂತಂದು ನಾವು ಈ ಥರನೇ ತೆವಿ ಒಳಗೆ ಹಾಕಿ ಹುರ್ಕೋತೀವಿ ರೀ. ಈಗ ಮಿಕ್ಸಿ ಒಳಗೆ ಹಾಕಿ ಸಣ್ಣ ಮಾಡ್ಕೊಂಬಂದು ನೋಡಿರಿ, ಈ ಥರ ಸಣ್ಣ ಆಗೈತಿ. ಅತಿ ಸಣ್ಣ ಆಗಬಾರ್ದು. ಈಗ ಒಂದು ಬಟ್ಲೊಳಗೆ ಹಾಕ್ಕೊಳಕತ್ತೀನಿ ನೋಡಿರಿ ಶೇಂಗಾ ಹಿಂಡಿ. ಇದು ಒಂದು ವಾರ ಹೋಗ್ತೈತ್ರಿ. ಇಷ್ಟ ಒಂದು ಬಟ್ಲಾಗೈತಿ ಶೇಂಗಾ ಹಿಂಡಿ. ಪಾವು ಕೆ ಜಿದು ಮಾಡೀನಿ ನಾನು. ಪಾವು ಕೆಜಿ ಮಾಡಿದೆವು ಅಂದ್ರೆ ಒಂದು 15 ದಿನ ಹೋಗ್ತೈತ್ರಿ. ಅಂದ್ರೆ ನಾವು ಪಾವು ಕೆಜಿ ಎಲ್ಲನೂ ಅಗಸಿ ಹಿಂಡಿ ಪಾವು ಕೆಜಿ ಮತ್ತು ಖಾರ ಹಿಂಡಿ ಪಾವು ಕೆಜಿ ಮಾಡ್ತೀವಿ. ಅದಕ್ಕೆ ಒಂದು 15 ದಿನ ಹೋಗ್ತೈತ್ರಿ ಎಲ್ಲನೂ. ಈಗ ಇಷ್ಟ ಆಗೈತೆ ನೋಡಿರಿ ಶೇಂಗಾ ಹಿಂಡಿ. ಎಲ್ಲ ಮದ್ವೆಗೆ ನಮ್ಮಲ್ಲೆಲ್ಲನೂ ಶೇಂಗಾ ಹಿಂಡಿಯಿಂದಲೇ ಚಲೋ ಆಗ್ತೈತಿ. ಫಂಕ್ಷನ್ ಒಳಗೆ ಫುಡ್ ಅಂದರೆ ಶೇಂಗಾ ಹಿಂಡಿ, ಮೊಸರು ಇದೇನೇ ಜಾಸ್ತಿ ಯೂಸ್ ಮಾಡ್ತಾರೆ. ಅದಕ್ಕೆ ಬಹಳ ಈಜಿ ಐತಿ. ಪ್ರತಿಯೊಬ್ಬರು ನಿಮ್ಗೆ ಇಷ್ಟ ಆದ್ರೆ ಈ ಹಿಂಡಿ ವಿಡಿಯೋ ಇಷ್ಟ ಆದ್ರೆ ಪ್ರತಿಯೊಬ್ಬರು ಮಾಡ್ಕೊಂಡು ತಿನ್ನಿರಿ ಅಂತ ಹೇಳಕತ್ತೀನಿ. ಇದ್ರೊಳಗೆ ಒಂದು ಡಬ್ಬಿ ಒಳಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೋತೀನಿ. ಈ ಶೇಂಗಾ ಹಿಂಡಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್.